ಎಸ್, ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ಚಪ್ರ ಎಲ್ಲ ಹಾಕಿದ್ದಾರೆ ನೋಡ್ಬೋದು. ಚಪ್ರ ತೋರಿಸ್ತೀನಿ. ಚಪ್ರ ಎಲ್ಲ ಹಾಕಿದ್ದಾರೆ. ಇವಾಗ ಅರ್ಶಿನ ಶಾಸ್ತ್ರ ಮಾಡಕ್ಕೆ ಅಂತ ಅನ್ಬಿಟ್ಟು ರೆಡಿ ಮಾಡಿದ್ದಾರೆ, ಕೂರ್ಸ್ತಾ ಇದ್ದಾರೆ. ತೋರಿಸ್ತೀನಿ ಬನ್ನಿ. ನಾನು ಈ ತರ, ಎಸ್, ಈ ತರ ರೆಡಿ ಆಗಿದ್ದೀನಿ.
ಮತ್ತೆ ಕೊಡ್ತೇನೆ.
ಅಂಡ್ ನಮ್ ದರ್ಶಿನಿ ನೋಡಿ ಬ್ರೈಡ್. ಇವಾಗ ನೋಡಿ ಬ್ರೈಡ್ ನೋಡ್ಬೋದು ಯಾವ ತರ ರೆಡಿ ಆಗವಳೆ ಅಂತ. ಹಾಯ್ ಮಾಡು. ಬಳೆ ನೋಡಿ, ಬಳೆ ತೋರ್ಸ್ಬಿಡು. ನೀಟಾಗಿ ತೋರ್ಸಿಲ್ಲ ನೆನೆ, ಇವಾಗ ತೋರ್ಸ್ತಿದಾರೆ. ಮೆಹಂದಿನೂ ಕೂಡ ಕಲರ್ ಬಂದಿದೆ. ಅನ್ನೋಕ ಫುಲ್ ಮಿಂಚಿಂಗು,
ಹೌದು, ನನ್ ಸಿಸ್ಟರ್ ಮದುವೆ ಅಲ್ವಾ, ಅದಕ್ಕೆ.
ಅದಕ್ಕೆ ಮಿಂಚಿಂಗು. ಅಂಡ್ ಈ ಕಡೆ ನನ್ ಬ್ರದರ್ಸ್ ಎಲ್ಲ ಇದಾರೆ ನೋಡಿ. ಅಂಡ್ ಈ ಕಡೆ ಬಂದ್ರೆ ವರ್ಷಿತಾ ಅವರು ಎಲ್ಲ ಎಲ್ಲೋ ಎಲ್ಲೋ ಹಾಕಿದೀವಿ, ಎಲ್ಲೋ ಎಲ್ಲೋ ಹಾಕಿದೀವಿ. ನಮ್ಮ ಅನುಕಂಗ್ ಫೋಟೋದೇ ಹುಚ್ಚಿಡ್ಬಿಟ್ಟದೆ, ಫೋಟೋ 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 ಅಂತಿದ್ದಾರೆ. ಅಂಡ್ ನಮ್ ಕುಳ್ಳಿ ನೋಡಿ ಎಷ್ಟ್ ಚೆನ್ನಾಗ್ ಕಾಣ್ತಿದ್ದಾಳೆ ಎಲ್ಲೋ ಹಾಕೊಂಡು. ಹಾಯ್ ಕುಳ್ಳಿ.
ಹಾಯ್.
ಫೋಟೋ ತಗ್ಸ್ಕೊಂಡ್ ಮತ್ತೆ ಸಿಗ್ತೀನಿ. ಸೋಮೇಕರ್ ನೋಡಿ.
ಏನ್ ಸಾನಕ್ಕ?
ಏನಕ್ಕ ನಿಮ್ದು?
ನೋಡ್, ಮದ್ವೆ ತಂಗಿನೇ ಬಿಟ್ಬಿಟ್ ಬಿಟ್ಬಿಟ್ಟು ಲೇಟ್ ಆಗಿ ಬರ್ತಾಳೆ, ಎಲ್ಲ ಏನು ಕೆಲಸ ಮಾಡಲ್ಲ.
ಎಲ್ಲ ನಿದ್ದೆಗೆಟ್ಬಿಟ್ಟು ಫುಲ್ ಸಪ್ಗಾಗ್ಬಿಟ್ಟಿದ್ದಾರೆ. ನಾನ್ ಪ್ಯಾಕಿಂಗ್ ಮಾಡಿರ್ಲಿಲ್ಲ, ಸೊ ಹಾಗಾಗಿ ಇವಾಗ ಪ್ಯಾಕಿಂಗ್ ಮುಗಿಸ್ದೆ.
ಯವ್ವಾ, ಇವ್ಳ ಡ್ರೆಸ್ ತೋರ್ಸ್ಲೇ ಇಲ್ಲ ಬಿಡಿ. ಏನೆಲ್ಲ ಸರ್ಪ್ರೈಸ್.
ತೋರ್ಸಲ್ಲ, ಏನ್ ಸರ್ಪ್ರೈಸ್ ಇಲ್ಲ, ಇವ್ರು ಬಂದ್ ಕೇಳಲಿಲ್ಲ, ನಾನ್ ತೋರ್ಸ್ಲಿಲ್ಲ ಫ್ರೆಂಡ್ಸ್ ಅಷ್ಟೇ.
ಸೀಕ್ರೆಟ್ ಮೇಂಟೈನ್ ಮಾಡ್ತಾಳೆ ಜಾಸ್ತಿ ಅವ್ಳು.
ಓ ಆಂಟಿ ಬಂದಿದ್ದಾರೆ, ನಮ್ಮ ಲತಾ ಆಂಟಿ ನೋಡಿ.
Hello, hi.
Hi aunty. ಹಲ್ದಿ ಹಾಕೋ ಬರುತ್ತಾನೆ, ಹಲ್ದಿ dress
You should I should be different.
Different ಆಗಿರಕ್ಕೆ. ನಮ್ ಚಿಕ್ಕಪ್ಪ ಅಲ್ವಾ, ಅವ್ರ ವೈಫ್ ನಮ್ಮ ಆಂಟಿ ಚಿಕ್ಕಮ್ಮ. ಹಾಗೇನೆ ಈ ಕಡೆ ಯಾರು ತೋರ್ಸ್ಲಿ, ನಮ್ಮ ತೇಜ ದೊಡ್ಡಮ್ಮ ನೋಡಿ ಹಲ್ದಿ ಡ್ರೆಸ್ ಹಾಕೊಂಡ್ ಮಿಂಚ್ತಿದ್ದಾರೆ, ಹಲ್ದಿ ಸ್ಯಾರಿ ಹಾಕೊಂಡು.
ಹಾಯ್.
ಮೆಹಂದಿ ಜೊತೆ ಎಲ್ಲ ನೈಟ್ ಮೆಹಂದಿ ಹಾಕೋತಿದ್ವಿ, ಸೊ ಅದಕ್ಕೆ ವಿಡಿಯೋ ಮಾಡಕ್ ಆಗಿಲ್ಲ ಸರಿಯಾಗಿ. ಹಾಯ್ ಮೇಘಕ್ಕ, ಮೇಘಕ್ಕ ಜ್ಯೂಸ್ ಸರ್ವ್ ಮಾಡ್ತವ್ರೆ. ನಮ್ಮ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಅವ್ರಿಗೂ ಕೊಡಿ.
ತಗೊಳ್ಳಿ.
ನಮ್ ಬಿಟ್ಬಿಟ್ಟು ಜ್ಯೂಸ್ ಕುಡಿತಿದಾರೆ ನೋಡಿ ಇವ್ರು ಕಳ್ರು. ನಮ್ಮ ಅಕ್ಕ ಜ್ಯೂಸ್ ಕುಡ್ಕೋತಾರ ನನ್ ಬಿಟ್ಬಿಟ್ಟು, ಎಂತ ಮೋಸ. ನನ್ ಬಿಟ್ಟು ಯಾಕೆ ಕುಡಿತಿದ್ದೀರಾ ನೀವು? ಜ್ಯೂಸ್ ಕುಡಿತವ್ರ ಈ ಕಡೆ ಬಂದ್ರೆ. ಎಲ್ಲ ಮೆಸ್ಅಪ್ ಆಗ್ಬಿಟ್ಟಿದೆ ಮದ್ವೆ ಮನೆ ಅಲ್ವಾ. ಸೊ ನಮ್ ನಕುಲ್ ನೋಡಿ, ಏ ನನ್ನ ತಮ್ಮ ಇವನು. ಹಾಯ್ ಮಾಡು ಮಗ್ನೆ.
ಹಾಯ್.
ಏನಾದ್ರು ನಮ್ ಕಾಂತಪ್ಪ ಯಾಕೋ ಒಳ್ಳೆ ತರ ಮಕ ಮಾಡ್ಕೊಂಡವ್ರು ನೋಡ್ಬೋದು ನೀವು.
ಓಕೆ ಸರ್, ಆಯ್ತು. ಮೇಡಮ್, ಅಡ್ಡ ಬರಬೇಡಿ.
ನಮ್ ದರ್ಶಿನಿ ಹೇಳ್ತವಳೆ.
ಇವತ್ತೇ ಹೇಳ್ತಿದಾರೆ ನೋಡಿ ಇಲ್ಲಿ ಎಲ್ರು. ಯಾರ್ಯಾರು ಹೇಳ್ತಾವ್ರ ಮಕ ತೋರಿಸ್ತೀನಿ. ನಮ್ಮ ಅತ್ತೆ ಹೇಳ್ತವ್ರೆ, ದರ್ಶಿನಿ ಹೇಳ್ತವಳೆ. ನಮ್ಮ ಲೋಕ ಕಣ್ಣೀರ ದಾರ ಹರಿಸ್ತವ್ರ ನೋಡ್ಬೋದು ನೀವು. ಕಣ್ಣೀರ ದಾರ ಅಳ್ತವ್ರೆ. ನಮ್ಮ ಅತ್ತೆ ಎಲ್ಲ ಅಳ್ತವ್ರೆ. ಯಾಕತ್ತೆ ಅಳ್ಬೇಡಿ, ಎಲ್ಲ ಅಳ್ತೀರ, ಎಲ್ಲ ಹತ್ಕೊಂಡ್ ಹತ್ಕೊಂಡ್ ನಿಂತ್ಕೋತೀರಲ್ಲ. ನಮ್ಮ ಆಂಟಿ ನೋಡಿ ಅವ್ರು ಅಳ್ತವ್ರೆ, ಎಲ್ಲ ಅಳ್ತವ್ರೆ. ನಗ್ನಗ್ತಾ ಕಳ್ಸ್ಕೊಡ್ಬೇಕು. ಪ್ರತಿಯೊಬ್ರು ಅಳ್ತಾವ್ರೆ. ಯಾಕತ್ತೆ ಅಳ್ಬೇಡ ಸುಮ್ನೆ. ಎಲ್ಲರೂ ಅಳ್ತಾ ಇದ್ರು, ನಮ್ಮ ಅತ್ತೆದಿರು ಮತ್ತೆ ನಮ್ಮ ಅಕ್ಕಂದಿರು ಎಲ್ಲ. Because ಯಾವಾಗ್ಲೇ ಬಂದ್ರು ಕೂಡ ನಾವೆಲ್ಲ ಜೊತೆಲಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿರ್ತಿದ್ವಿ. ಬಟ್ ಇವಾಗ ನಮ್ಮ ಫ್ಯಾಮಿಲಿ ಗ್ಯಾಂಗ್ ಅಲ್ಲಿ ನಮ್ಮ ಅಕ್ಕ ಆಯ್ತು, ನಮ್ಮ ಅಕ್ಕ ಆದ್ಮೇಲೆ ಇವಳೇನೆ ನೆಕ್ಸ್ಟ್ ಮದ್ವೆ ಆಗಿ ಹೋಗ್ತಾ ಇರೋದು. ಸೊ ಎಲ್ಲಾರು ಫೀಲಿಂಗ್ ಆಗ್ಬಿಟ್ಟಿದ್ರು, ಎಲ್ಲಾರ ಕಣ್ಣಲ್ಲೂ ನೀರ್ ತುಂಬಿಕೊಂಡಿತ್ತು. ಸೊ ಈ ಸಿಚುವೇಶನ್ ಇವಾಗ ವಿಡಿಯೋ ಎಡಿಟಿಂಗ್ ಮಾಡುವಾಗ ನೋಡ್ಬೇಕಾದ್ರೂ ಕೂಡ ನನ್ನ ಕಣ್ಣಲ್ಲಿ ನೀರ್ ಬರ್ತಿದೆ. ಹ್ಮ್ ಅಷ್ಟು ಅಟ್ಯಾಚಿ ಇರ್ತೀವಿ ಒಟ್ಟಾಗಿ ಎಲ್ಲಾರೂನು. ಸೊ ಮದ್ವೆ ಅಂತ ಒಂದ್ ಆಗ್ಬಿಟ್ರೆ ಹೆಣ್ಮಕ್ಳಿಗೆ ಗಂಡನ ಮನೆಗೆ ಹೋಗ್ಬೇಕು, ಅಲ್ಲೇ ಇರ್ಬೇಕು. ನಮ್ಮ ಮನೆಗ್ ನಾವೇ ಗೆಸ್ಟ್ ಆಗ್ಬಿಟ್ಟಿರ್ತೀವಿ. ಆ ಹಾಗಾಗಿ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ನೋಡ್ಬೋದು ವಿಡಿಯೋದಲ್ಲಿ ಎಲ್ಲಾರು ಅಳ್ತಾ ಇದ್ದಾರೆ. ಹ್ಮ್ ಏನು ಮಾಡಕ್ಕಾಗಲ್ಲ, ಹೆಣ್ಮಕ್ಳಿಗೆ ಅಂದ್ಮೇಲೆ ಹೋಗ್ಲೇಬೇಕು. ಹ್ಮ್ ಅಷ್ಟೇ. ಒಟ್ನಲ್ಲಿ ಎಲ್ಲೋ ಚೆನ್ನಾಗಿರ್ಲಿ ಅಂತ ಭಾವಿಸ್ತೀವಿ ಅಷ್ಟೇನೆ. ನೋಡಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಎಲ್ಲರೂ ಹಲ್ದಿ ಶಾಸ್ತ್ರದಲ್ಲಿ ಬ್ಯುಸಿ ಆಗಿದ್ದೀವಿ. ಅಂಡ್ ಎಲ್ಲರೂ ಆಲ್ಮೋಸ್ಟ್ ಯೆಲ್ಲೋ ಕಲರ್ ಬಟ್ಟೆನೆ ಹಾಕೊಂಡಿದೀವಿ. ಒಬ್ಬೊಬ್ಬರಾಗೆ ಬಂದು ಅರ್ಶಿನ ಎಲ್ಲ ಹಾಕೊಂಡು ಫನ್ನು ಮಾಡ್ತಾ ಇದೀವಿ. ಜೊತೆಗೆ ಅಳೋದ್ರ ಜೊತೆಗೆ ಫನ್ನು ಇದೆ. ನಾನಂತೂ ಸ್ವಲ್ಪ ಫನ್ ಮಾಡ್ತಿದ್ದೆ, ಎಲ್ಲರೂ ನಗ್ಲಿ ಅಂತ ಅನ್ಬಿಟ್ಟು. ಅದ್ರಲ್ಲೂ ನಮ್ಮ ಅಮ್ಮನೂ ಕೂಡ ಅಳ್ತವ್ರೆ, ನಿಮ್ಗೆ ತೋರಿಸ್ತೀನಿ ರೀ ಎಷ್ಟು ಅಳ್ತಿದ್ದಾರೆ. ಆ ನಾನು ಅಕ್ಕ ಎಲ್ಲ ಫನ್ ಮಾಡ್ಕೊಂಡು ಒಂದ್ ಸ್ವಲ್ಪ ಅಳ್ತಿರೋದನ್ನ ಟೀಸ್ ಮಾಡ್ಕೊಂಡು ಹಾಗೇನೆ ಎಂಜಾಯ್ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ ಹಲ್ದಿ ಶಾಸ್ತ್ರ. ಆ ಆದ್ರೆ ಫೀಲಿಂಗು ಇತ್ತು, ಮಿಕ್ಸ್ಡ್ ಎಮೋಷನ್ಸ್ ಅಂತ ಹೇಳ್ಬೋದು. ಹ್ಯಾಪಿ ಹ್ಯಾಪಿಯಾಗೂ ಇದ್ವಿ, ಫೀಲಿಂಗ್ ಆಗು ಇದ್ವಿ.
ಹೆಚ್ಚು ಆಯ್ತಾ ಎಲ್ಲ ಹೋಗುತ್ತೆ.
ಮೇಡಮ್, ಈ ಕಡೆ ನೋಡಿ ಹಾಗೆ. ಈ ಕಡೆ ನೋಡಿ ಅಮ್ಮ.
ಅಂಕಲ್, ಎಲ್ಲೂ ಗಂಡ್ ಮಕ್ಳಿಗ್ ಬೆಲೆ ಇಲ್ಲ ಅಂತವ್ರೆ.
ಅಲ್ವಾ?
ಹಾ, ಯಾಕೆ?
ಗಂಡ್ ಮಕ್ಳಿಗೆ ಬೆಲೆ ಇಲ್ಲ ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಎಲ್ಲರಿಗೂ ಕೈ ತೊಳ್ಕೊಳ್ಳಿ ಅಂತವ್ರೆ ಗಂಡ್ ಹೆಣ್ಮಕ್ಳು ಹಂಗೆ ಇರ್ಲಿ ಅಂತ ಹೆಣ್ಮಕ್ಳಿಗೆ.
ನೀವ್ ಫೋಟೋಗೆ ಸರಿಯಾಗಿ ಪೋಸ್ ಕೊಡಲ್ಲ ಅಂತ.
ಅಲ್ಲ, ಅವ್ರಿಗೆ ಮಾತ್ರ ಕೈಯಲ್ಲಿ ಹಂಗೆ ಅರ್ಶಿನ ಹಂಗೆ ಇಟ್ಕೊಂಡಿರಿ ಅಂತ ಹೇಳ್ತಾರೆ.
ಹಾ, ಗಂಡ್ ಮಕ್ಳು ಗಂಡ್ ಮಕ್ಳಿಗೆ ಸ- ಶತ್ರು ಆಗವ್ರ ಈಗ.
ಇವ್ರ ಈ ಗಂಡ್ ಮಕ್ಳೇ ಕೊಡದೇ ಇರೋರು.
ನಮ್ ತನುಷ್ ಅವ್ರ್ ನೋಡಿ.
ಪಾಪ ಈ ಕಡೆ ನೋಡಪ್ಪ, ಹಾಗೆ ಪಾಪ ಈ ಕಡೆ.
ಏ ಚಿಂಟು, ನಗು ನಗು ಕೆನ್.
ಈ ಕಡೆ ನೋಡಿ, ಈ ಕಡೆ.
ಈ ಕಡೆ ಈ ಕಡೆ ನೋಡಪ್ಪ, ಹಿಡ್ಕೊಳ್ಳಿ.
ಈ ಕಡೆ ನೋಡಿ, ಈ ಕಡೆ ನೋಡಿ. ಓಕೆ. ಈ ಕಡೆ ನೋಡಿ ಹಾಗೆ. ಓಕೆ.
ಅಚ್ಚಿ ಹೆಂಗೆ?
ಹಿಂದೆ ಬನ್ನಿ, ಹಿಂದೆ ಬನ್ನಿ ನೀವು. ಈ ಕಡೆ ನೋಡಿ ಏಕ ಹಾಗೆ. ಓಕೆ. ಓಕೆ, ಈ ಕಡೆ.
ಪಾಪ ಹಿಂದೆ ಬನ್ನಿ.
ಮೇಡಮ್, ಹಿಂದೆ ಬನ್ನಿ ನೀವು, ಹಿಂದೆ ಬನ್ನಿ. ಈ ಕಡೆ ನೋಡು ಪುಟ್ಟ ಪಾಪ, ಈ ಕಡೆ ನೋಡು. ಅಚ್ಚು ಅಚ್ಚು ಹಾಗೆ.
ಈಗ ಅರ್ಶಿನ ಹಾಕ್ಬಿಟ್ಟು ಬಂದವ್ರೆ. ಈಗ ಅಲ್ಲೇ ಕೆನ್ನೆಗೆಲ್ಲ ಬಲ್ದು ಇಕ್ಕವ್ರೆ.
ಬನ್ನಿ, ಯಾವ ಥರ ನಿಮ್ದು?
ದರ್ಶನಕ್ಕ ಹೆಂಗೈತೆ?
ಒಂದ್ ನಿಮಿಷ ಅಮ್ಮ. ಹಾಕಿ ಒಂದೇ ಸತಿ. ಏಕೆ?
ಏನ್ ಮಾಡ್ತಾ ಇದ್ದೀರಾ? ಅದ್ ನೋಡ್ತಾ ಇದ್ದೀರಾ? ಮತ್ತೆ ಹಾಕೋಕೆ ಒಲ್ಲ ನೀರ್ನ ನೀವ್ ಯಾಕೆ? ಓ ಅಭಿಯಣ್ಣ, ಏನ್ ಮಾಡ್ತಾ ಇದ್ದೀರಾ? ಹೋಗ್ ನೀರ್ ಹಾಕ್ಬೇಕು ತಾನೆ.
ಏನ್ ಮಾಡ್ತಾ ಇದ್ದೀರಾ ಗರ್ಲ್ಸ್?
ಎಲ್ಲ ಮೆಹಂದಿ ನೋಡ್ತಾ ಇದೀವಮ್ಮ, ಫೋಟೋ ತೆಗಿಯಮ್ಮ.
ಮೆಹಂದಿದೆ ಸೀರೆ ಇವತ್ತೊಂದಿನ.
ತೆಗಿಲಿಲ್ಲ ಮೆಹಂದಿದ.
ನೀನ್ ಮದ್ವೆ ಹೆಣ್ಣ, ಅವಳು ಮದ್ವೆ ಹೆಣ್ಣು.
ಎಲ್ರು ಸೇರಿ ಕಡೆ.
ಅದ್ ತಕೊಳ್ಳೋ ಬನ್ನಿ, ಈಗಾರ ಬಳೆ ಹಾಕೊಂಡಿದ್ದೀರಲ್ಲ. ಹಾ.
ಇವಾಗ ಹಳದಿ ಶಾಸ್ತ್ರ ಎಲ್ಲ ಮುಗೀತಲ್ವಾ, ಸೊ ಇವಾಗ ಹೂಬತ್ತಿ ಶಾಸ್ತ್ರ ಅಂತ ಆ, ಮಾಮೂಲಿ ಮದುವೆ ಹುಡುಗಿಗೆ ನೀರು ಊದ್ಬಿಟ್ಟು ಅದಾದ್ಮೇಲೆ ಹೂಬತ್ತಿ ಎಲ್ಲ ಇಟ್ಸ್ಬಿಟ್ಟು ಶಾಸ್ತ್ರ ಮಾಡ್ಬಿಟ್ಟು ಆಮೇಲೆ ಚೌಟ್ರಿ ಕಳಿಸೋದು, ಇದು ಶಾಸ್ತ್ರ. ಸೊ ಇದು ಈ ಈ ಶಾಸ್ತ್ರ ಮಾಡುವಾಗೂ ಅಷ್ಟೇ ಎಲ್ಲ ಹೇಳ್ತಾ ಇದ್ರು. ಆ್ಯಂಡ್ ಊರವ್ರನ್ನೆಲ್ಲ ಕರೆದಿದ್ವಿ ಇವಾಗಲೂ ಕೂಡ, because ಅವ್ರದ್ದು ಎಲ್ಲ ಆಶೀರ್ವಾದ ಇರ್ಬೇಕಲ್ವಾ, ಹಾಗಾಗಿ ಎಲ್ಲರನ್ನು ಕರೆದು ಎಲ್ಲ ಈ ಶಾಸ್ತ್ರ ಎಲ್ಲ ಮುಗಿಸಿ ಹುಡುಗಿನ ಒಳ್ಳೆ ಟೈಮಿಂಗಲ್ಲಿ ಮನೆಯಿಂದ ಆಚೆ ಕಳಿಸ್ತಾರೆ. ಸೊ ಇಲ್ಲಿಂದ ಡೈರೆಕ್ಟ್ ಚೌಟ್ರಿ. ಸೊ ಚೌಟ್ರಿಗೆ ಹೋದ್ಮೇಲೆ ಇನ್ನು ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಇವತ್ತು ರಿಸೆಪ್ಷನ್ ಅಂಡ್ ನಾಳೆ ಮುಹೂರ್ತ ಅಲ್ವಾ, ಅದೆರಡೂ ಒಂದೇ ವಿಡಿಯೋ ಮಾಡ್ತೀನಿ. ನೋಡೋಣ ಹೇಗಾಗುತ್ತೆ, ಆ ಥರ ಒಂದೇ ವಿಡಿಯೋ ಆಗುತ್ತಾ ಇಲ್ಲ ಎರಡು ವಿಡಿಯೋ ಆಗುತ್ತಾ ಏನು ಕತೆ ಅಂತ ನೋಡುವ. ಸೊ ಇದಾಗಿತ್ತು ಹಳ್ಳಿ ಶಾಸ್ತ್ರದ ವಿಡಿಯೋ. ನೋಡಿ, ಇನ್ನೂ ಇದೆ, ಎಂಜಾಯ್ ಮಾಡಿ.
ಇವಳು ಇವಳು ಎಲ್ಲಾನು ಅಳಿಸ್ತಾಳೆ ಅನು ಅಕ್ಕ. ನಾನು ಹೋಗುವಾಗ ಏನ್ ಅನು ಅಕ್ಕ ಬಿತ್ಕೊಂಡೆ ಒದ್ದಾಡ್ಬಿಟ್ಟಳೇನೋ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು.
ಅಪ್ಪ ಚಿನ್ನಿ ಎಷ್ಟೊಂದ್ ಅಳ್ತಾವಳ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಎಸ್, ಇವಾಗ ಹಲ್ದಿ ಶಾಸ್ತ್ರ ಎಲ್ಲ ಮುಗೀತು. ಎಲ್ರು ಊಟ ಮಾಡ್ಕೊಂಡ್ ಚೌಟ್ರಿಗೆ ಹೋಗ್ಬೇಕು. ಸೊ ಎಲ್ರು ಊಟ ಮಾಡ್ತಾ ಇದೀವಿ. ಸರಿಯಾಗಿ ವ್ಲಾಗ್ ಮಾಡಕ್ ಆಗ್ತಾ ಇಲ್ಲ because ಸಿಕ್ಕಾಪಟ್ಟೆ ಕೆಲ್ಸ ಅಂಡ್ ಜನ ಜಾಸ್ತಿ ಅಲ್ವಾ, ಹಾಗಾಗಿ ಎಲ್ಲ ಒಂದೊಂದ್ ಮಾತಾಡ್ತಾ ಇರ್ತಾರೆ. ವಾಯ್ಸ್ ಓವರ್ ಕೂಡ ಕೊಡಕ್ಕಾಗಲ್ಲ. ಆ, ನೋಡಿ ಇವಾಗ ಚೌಟ್ರಿಗೆ ಹೋಗ್ಬೇಕು. ಇವತ್ತು ರಿಸೆಪ್ಷನ್ ಅಲ್ವಾ, ನಾಳೆ ಮುಹೂರ್ತ, ಇವತ್ತು ರಿಸೆಪ್ಷನ್. So S.
ಊಟ ಎಲ್ಲ ಮುಗಿಸ್ಕೊಂಡು ನಾವು ಚೌಟ್ರಿಗೆ ಹೋದ್ವಿ. ಸೊ ಅಲ್ಲಿಗೆ ಹೋದ್ಮೇಲೆ ಏನಾಯ್ತು ಎತ್ತ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Tata, bye bye, take care.